ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಮತ್ತೆ ವಿಜಾಪುರಕ್ಕೆ ಹೊಂಟ ನೋಡ್ರಿ. ವಿಜಯಪುರ, ವಿಜಾಪುರ ಯಾವಾಗಲೂ ಹಾಟ್ ನ್ಯೂಸ್ ವಿಜಾಪುರದ್ರಿ. ಅಲ್ಲಿ ನೋಡ್ರಿ, KSRTC ಸಾರಿಗೆ ಇಲಾಖೆದ ಒಂದು ಸುದ್ದಿ ಹೇಳಿದ್ನಿ. ಅದರ ಸಲುವಾಗಿ ಬಸವರಾಜ ಬೊಮ್ಮಾಯಿ ಅವರು ಅದನ್ನು ಕಣ್ ತೆರೆದು ನೋಡಿದ್ರು. ಕಣ್ ತೆರೆದು ನೋಡಿ ಅವರ ಆಪ್ತ ಕಾರ್ಯದರ್ಶಿ ಪ್ರಸಾದ್ ಅವ್ರಿಗೆ ಹೇಳಿದ್ರು. ಈಗ ಅಲ್ಲಿ ವರ್ಗಾವಣೆಗೊಂಡಂಥ ಭ್ರಷ್ಟ ಅಧಿಕಾರಿ ಅಂಥೇಳಿ ವಿಜಾಪುರದಾಗ ಎಲ್ಲರೂ ಮಾತಾಡತ್ತಾರ್ರಿ, ನಾರಾಯಣಪ್ಪ ಅಂಥೇಳಿ. ಆ ನಾರಾಯಣಪ್ಪ ಮತ್ತೆ ಬಿಜಾಪುರಕ್ಕೆ ಬರೋ ಸಲುವಾಗಿ ಅಲ್ಲಿ ಶಾಸಕರ ಮಂತ್ರಿಗಳು ಶಿಫಾರಸು ತೊಗೊಂಡು ಹೊಂಟಾನಂತ್ರಿ. ಆದ್ರೆ ಬಸವರಾಜ ಬೊಮ್ಮಾಯಿ ಅವರ, ಶ್ರೀರಾಮುಲು ಅವರೇ, ತಕ್ಷಣ ಈ ವಿಡಿಯೋ ನೋಡಿ ಅವನ ವರ್ಗಾವಣೆ ಆದೇಶ ಮಾತ್ರ ರದ್ದುಪಡಿಸ್ರಿ. ಅವನ ಮೇಲೆ ಇರುವಂಥ ಗುರುತರ ಆರೋಪದ ಮೇಲೆ ಎಷ್ಟೆಷ್ಟು ನಾವು ಏನೇನು ಬಾನ್ಗಡ ಮಾಡ್ಯಾನ ಅದನ್ನೆಲ್ಲ ತನಿಖೆ ಮಾಡೋ ಸಲುವಾಗಿ ಒಂದು ಸಮಿತಿ ನೇಮಕ ಮಾಡ್ರಿ. ಇಲ್ದಿದ್ರೆ ನಾರಾಯಣ ಮತ್ತು ವಿಜಾಪುರಕ್ಕೆ ಬಂದಂದ್ರೆ ಈಗಾಗಲೇ ಲಕ್ಷಾಂತರ ರೂಪಾಯಿ ಜನರಿಂದ ಏನು ತೊಗೊಂಡಾನು ಅದನ್ನು ಕೆಲಸ ಮಾಡಿ ಕೊಡ್ತಾನಂತ ಹೇಳಾಕತ್ತಾನು. ಆದ್ರೆ ಅಲ್ಲಿ ಶಾಸಕರು ಮತ್ತು ಶಿಫಾರಸು ಕೊಡ್ತಾರಂದ್ರೆ ಬಸವರಾಜ ಬೊಮ್ಮಾಯಿ ಅವರಿಗೆ ಕಲಂಕ ಬರ್ತೈತ್ರಿ. ಬಸವರಾಜ ಬೊಮ್ಮಾಯಿ ಅವರ, ನೀವು ಉತ್ತರ ಕರ್ನಾಟಕದ ಪ್ರಮುಖ ಮುಖ್ಯಮಂತ್ರಿ, ಉತ್ತರ ಕರ್ನಾಟಕದ ಬಗ್ಗೆ ಕಾಳಜಿ ಇದ್ದವ್ರ. ಈ ನಾರಾಯಣಪ್ಪ ಭ್ರಷ್ಟ ಅಧಿಕಾರಿ ಮತ್ತೆ ವಿಜಾಪುರಕ್ಕೆ ಏನಾರೇ ಅಧಿಕಾರ ತೊಗೊಂಡ್ರೆ ಅಲ್ಲಿ ಸತ್ಯಕ್ಕೆ ಸೋಲಾಗತೈತಿ ಅನ್ನೋದ ಅಲ್ಲಿರುವ ಕಾರ್ಮಿಕರ ಪಾಪ ಚಿಂತೆಗೀಡ ಮಾಡಾಕತ್ತಾರ. ಆ ಕಾರ್ಮಿಕರಿಗೆ ಮೋಸನೂ ಮಾಡಬಾರ್ದ್ರಲ್ಲ. ಆ ನಾರಾಯಣಪ್ಪ ಏನೋ ಲಕ್ಷಾಂತರ ರೂಪಾಯಿ ದುಡ್ಡು ಮಾಡ್ತಾನ, ಹೋಗೇ ಕೊಡ್ತಾನ, ಬರ್ತಾನ, ಆ ಮಾತು ಬೇರೆ. ಆದ್ರೆ ಅಲ್ಲಿ ACBದವ್ರು ಪಟ್ನ ಮೊದಲು ಅವನ ದಾಳಿ ಮುಖಾಂತರ ಬಂಧಿಸ್ಬೇಕ್ರಿ. ಬಂಧಿಸಿದ್ರನ ಮುಂದೆ ಇದನ್ನ ಒಂದು ಇತಿಶ್ರೀ ಹಾಡ್ಬೇಕಾಕೈತಿ. ಯಾಕಂದ್ರೆ ಅಲ್ಲಿ ವಿಜಾಪುರದವ್ರ ಜನ ಭಾಳ ಮುಗ್ಧ ಜನ ಮತ್ತು ಭಾಳ ಹೃದಯವಂತ ಜನ, ಭಾಳ ಒಳ್ಳೆಯ ಜನ. ಅಲ್ಲಿ ಎಷ್ಟೋ ಜನ ಈಗ ಕೂಗ ಮುಖ್ಯಮಂತ್ರಿ ತಕ ಅದನ್ನು ಲಿಖಿತವಾಗಿ ಮನವಿ ಸಹಿತ ಅರ್ಪಿಸ್ಯಾರ. ಅಲ್ಲಿ ಪ್ರಸಾದ್ ಅನ್ನೋರ ಆಪ್ತ ಕಾರ್ಯದರ್ಶಿ ಅವ್ರ ಕೈಯಾಗೂ ಬಂದೈತಿ. ಈಗ ಸೂಚನೆ ಬರೋದು ಒಂದ ಬಾಕಿ ಐತಿ. ಮತ್ತು ಅಲ್ಲಿ ನಾರಾಯಣಪ್ಪ ಅಧಿಕಾರ ತಗೋಬಾರ್ದ ಬಿಜಾಪುರದಾಗ ಅನ್ನೋದನ್ನ ಈ ಎಲ್ಲರ ಆಸೆ ಆಗೈತಿ. ಅದ್ರ ಸಲುವಾಗಿ ಈ ವಿಡಿಯೋ ನೋಡಿ ಬಿಜಾಪುರದವರ ಸಾರಿಗೆ ನಿಯಂತ್ರಣ ಇಲಾಖೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಬಗ್ಗೆ ರಾಮುಲು ಅವ್ರಿಗೆ ನಾವು ಸುದ್ದಿ ಮಾಡಿದ್ದೀವಿ. ಈಗ ರಾಮುಲು ಅವ್ರಿಗೆ ಹೋಗಿ ಮುಟ್ಟೈತ್ರಿ. ಇನ್ನು ಅವ್ರು ಯಾವ ಗಂಭೀರ ಪ್ರಕರಣ ಇದನ್ನು ಗಂಭೀರ ಅಂತ ತೊಗೊಂಡು ಏನು ತನಿಖೆ ಮಾಡ್ತಾರೆ ಗೊತ್ತಿಲ್ಲ. ನಾವು ರಾಮುಲು ಅವ್ರಿಗೆ ಏನು ಹೇಳೀವಿ, ನೀವು ಸ್ವತಃ ಬಂದು ಬಿಜಾಪುರದಾಗ ಒಂದು 2 ದಿವಸ ಠಿಕಾನ ಹೂಡ್ರಿ. ಠಿಕಾನ ಹೂಡಿದ ಮೇಲೆ ಮೌಖಿಕವಾಗಿ ಒಬ್ಬೊಬ್ಬರನ್ನ ಕರೀರಿ. ಅಲ್ಲಿರುವ ನಾರಾಯಣಪ್ಪ ಕುರುಬರು ಏನೇನು ಮಾಡ್ಯಾನ ಅನ್ನೋದ ನೀವು ನೇರವಾಗಿ ತಿಳ್ಕೊರಿ. ಯಾಕೆ ಬಸ್ಗಳು ಹಾಳಾಗಿ ಹೊಂಟಾವ, ಯಾಕೆ ಕಾರ್ಮಿಕರು ಬೀದಿಗೆ ಬೀಳಾಕತ್ತಾರ, ಯಾಕೆ ಸಾರಿಗೆ ಇಲಾಖೆ ಸೋರಾಕತೈತಿ, ಸಾರಿಗೆ ಇಲಾಖೆ ಸೋಲಾಕತೈತಿ, ಸಾರಿಗೆ ಇಲಾಖೆಯಿಂದ ಸರ್ಕಾರಕ್ಕೆ ನಷ್ಟ ಯಾಕೆ ಆಗಾಕತೈತಿ ಅನ್ನೋದ ರಾಮುಲು ಮತ್ತು ಬಸವರಾಜ ಬೊಮ್ಮಾಯಿ ಅವರ ಮಾತ್ರ ಕಂಡುಹಿಡಿಬೇಕು. ಇಲ್ದಿದ್ರೆ ಪರಿಸ್ಥಿತಿ ಹದಗೆಡ್ತೈತಿ. ಅಲ್ಲಿ ಶಾಸಕರು ಮತ್ತು ಮಂತ್ರಿಗಳು ಕೊಟ್ಟಂಥ ಶಿಫಾರಸನ್ನು ರದ್ದು ಮಾಡ್ರಿ ಬಸವರಾಜ ಬೊಮ್ಮಾಯಿ ಅವರ. ಆ ಅಧಿಕಾರಿ ಮರಳಿ ಬಿಜಾಪುರದಾಗ ಬರಬಾರ್ದಂಗೆ ವ್ಯವಸ್ಥೆ ಮಾಡ್ಬೇಕು ಅನ್ನೋದು ಆ ಜನರು ಮಾತಾಡೋದು ಪರವಾಗಿ ನಾ ಹೇಳಾಕತ್ತೀನಿ. No 1 channel follow ಮಾಡಿರಿ, No 1 channel subscribe ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನೆ ರೀ. ನಮಸ್ಕಾರ.